ಹಾಯ್ ಸ್ನೇಹಿತರೆ, ನಾನು ಇನ್ನೊಂದು ಕತೆ ಹೇಳ್ತೀನಿ. ಕತೆ ಏನು ಗೊತ್ತಾ? ಅತಿ ಆಸೆ ಗತಿಗೇಡು. ಒಬ್ಬ ರೈತ ಇರ್ತಾನೆ. ಅವನು ಒಂದು ಬಾತ್ ಬಾತುಕೋಳಿ ಸಾಕೊಂಡಿರ್ತಾನೆ. ಹಾಗೆ ಆ ಕೋಳಿ ದಿನವೂ ಒಂದೊಂದು ಮೊಟ್ಟೆ ಇಡುತ್ತೆ. ಕೆಲವು ದಿನಗಳಾದ ನಂತರ ಒಂದು ಬಂಗಾರದ ಮೊಟ್ಟೆ ಇಡುತ್ತೆ ಕೋಳಿ. ಬಂಗಾರದ ಮೊಟ್ಟೆ ಇಟ್ಟ ಮೇಲೆ ರೈತ ಅವನ ಹೆಂಡ್ತಿಗೆ ಹೋಗಿ ಹೇಳ್ತಾನೆ, ನೋಡು ಇವತ್ತು ಕೋಳಿ ಬಂಗಾರದ ಮೊಟ್ಟೆ ಇಟ್ಟಿದೆ ಕಣೆ, ನಾವು ಶ್ರೀಮಂತರಾಗ್ಬೋದು ಅಂತ ಹೇಳಿ ಆ ಮೊಟ್ಟೆನ ತಗೊಂಡೋಗಿ ಹೆಂಡತಿ ಹತ್ರ ಕೊಡ್ತಾನೆ. ಆಗ ಈ ಇದೇ ಥರ ಡೈಲಿ ಒಂದೊಂದು ಬಂಗಾರದ ಮೊಟ್ಟೆ ಇಡುತ್ತೆ ಕೋಳಿ. ಆಮೇಲೆ ಅವನ ಹೆಂಡ್ತಿಗೆ ಒಂದು ವಿಚಾರ ಬರುತ್ತೆ, ಈ ಕೋಳಿ ದಿನಾ ಒಂದೊಂದೇ ಬಂಗಾರದ ಮೊಟ್ಟೆ ಇಡುತ್ತಲ್ಲ, ಇದನ್ನ ಒಟ್ಟಿಗೆ ಕುಯ್ದರೆ ಹೆಂಗಿರುತ್ತೆ, ಒಟ್ಟಿಗೆ ಕೊಯ್ದು ನೋಡಿದ್ರೆ ಜಾಸ್ತಿ ಮೊಟ್ಟೆ ಸಿಗ್ಬೋದಲ್ಲ ಅಂತ ಅವಳ ಗಂಡನಿಗೆ ಹೇಳ್ತಾಳೆ. ಆಗ ಅವನು ಹೇಳ್ತಾನೆ, ರೈತ ನೀ ಹೇಳೋದೂ ಕರೆಕ್ಟು, ಆಯಿತು ಆಯಿತು ಕಣೆ, ಹಾಗೇ ಮಾಡೋಣ ಆಗ ಹಾಗಾದರೆ ಅಂತ ಹೇಳಿ ಅವರಿಬ್ಬರು ಕೋಳಿಯನ್ನೇ ಕುಯ್ತಾರೆ. ಕೋಳಿ ಕುಯ್ದ ಮೇಲೆ ಅಲ್ಲಿ ಪಾಪ ಏನೂ ಇರಲ್ಲ, ಬರೀ ಕರುಳಿರುತ್ತೆ ಮತ್ತು ಬ್ಲಡ್ ಇರುತ್ತೆ, ಏನೂ ಇರಲ್ಲ ಪಾಪ. ಅದನ್ನು ಬಲಿ ತಗೊಬಿಡ್ತಾರೆ ಇಬ್ಬರು ಸೇರಿ. ಆಮೇಲೆ ಅವರಿಬ್ಬರೂ, ಅಯ್ಯೋ ಹಂಗೆ ಮಾಡಬಾರ್ದೈತ್ರಿ, ನಾವಿಬ್ಬರು ತಪ್ಪು ಮಾಡ್ದೇವಿ, ಪಾಪ ಕೋಳಿ ಹೆಂಗೋ ಮೊಟ್ಟೆ ಕೊಡ್ತಿತ್ತು, ಚೆನ್ನಾಗಿ ಜೀವನ ಮಾಡ್ಬೋದಾಗಿತ್ತು, ಹಾಂ ಪಾಪ ನಮ್ಮಿಬ್ಬರ ಆಸೆಗೆ ಕೋಳಿ ಬಲಿಯಾಯಿತು ಅಂತ ಹೇಳಿ ಇಬ್ಬರಿಗೂ ದುಃಖ ಆಗುತ್ತೆ. ಇಬ್ಬರು ದುಃಖ ಪಟ್ಕೊಂಡು ಇರ್ತಾರೆ. ಅದಕ್ಕೆ ಜಾಸ್ತಿ ಆಸೆ ಪಡಬಾರ್ದು, ನಮಗೆ ಎಷ್ಟಿರುತ್ತೆ ಅಷ್ಟರಲ್ಲೇ ಜೀವನ ಮಾಡಬೇಕು. ಈಗ ನೋಡಿ, ಆಸೆ ಪಟ್ಟಿದ್ದಕ್ಕೆ ಪಾಪ ಏನೂ ಗೊತ್ತಿಲ್ಲದ ಕೋಳಿ ಪ್ರಾಣನೇ ತಕೋ ತಗೊಳ್ತು. ಹಾಗಾಗಿ ಯಾರೂ ಅತಿ ಆಸೆ ಪಡಬಾರ್ದು, ಇರೋದನ್ನೇ ನಾವು ಇರೋದ್ರಲ್ಲೇ ತೃಪ್ತಿ ಪಡಬೇಕು. ಈ ಕಥೆಯ ನೀತಿ ಅತಿ ಆಸೆ ಗತಿಗೇಡು. ಓಕೆ ಸ್ನೇಹಿತರೆ, ಇದಾಗಿತ್ತು ಸಣ್ಣ ಕತೆ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.